ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ನೂರ ನಲವತ್ತೆಂಟರ PROMO. ವೇದಾಂತ್ ನಿಧಾನವಾಗಿ ನರ್ಸ್ ತೋರಿಸಿದ ರೂಮ್ನತ್ತ ಹೆಜ್ಜೆ ಹಾಕಿದಾಗ ಅವನ ಮನದಲ್ಲಿ ಏನೋ ಆತಂಕ, ದುಗುಡ ತುಂಬಿತ್ತು. ಸನ್ನಿಧಿಯನ್ನು ಇನ್ನೂ ಓಟಿಗೆ ಕರೆದೊಯ್ದು ಆಗಿರಲಿಲ್ಲ. ಆಪರೇಷನ್ಗೆ ಬೇಕಾದ ಸಿದ್ಧತೆಗಳನ್ನು ಮಾಡುತ್ತಿದ್ದರು. ಅದಾಗಲೇ ಅರೆ ಅರಿವಳಿಕೆ ತಜ್ಞರು ಇಂಜೆಕ್ಷನ್ ಕೊಟ್ಟಿದ್ದರು. ಆಗಿಂದ ನೋವು ತಿಂದು ಬಾಡಿ ಬಸವಳಿದ ಅವಳ ಮುಖವನ್ನು ನೋಡಿದಾಗ ಅವನ ಹೃದಯ ದ್ರವಿಸಿ ಹೋಗಿತ್ತು. ಬೆಡ್ ಮೇಲೆ ಮಲಗಿದ್ದ ಅವಳ ದೇಹದಲ್ಲಿ ರಕ್ತವೆಲ್ಲ ಸೋರಿಹೋದಂತೆ ಬಿಳಿಚಿಕೊಂಡಿದ್ದಳು ಸನ್ನಿಧಿ. ಅವನ ಮುಖದರ್ಶನಕ್ಕಾಗಿಯೇ ಕಾದಿದ್ದವಳಂತೆ ಅವನನ್ನು ಕಾಣುತ್ತಲೇ ಆ ನೋವಿನ ನಡುವೆಯೂ ಕಣ್ಣುಗಳನ್ನು ಅರಳಿಸಿದ್ದಳು. ವೇದಾಂತ್ ಅವಳತ್ತ ಧಾವಿಸಿ ಬಂದಿದ್ದ. ಸಾನು ಮೃದುವಾಗಿ ಕರೆದ. ಶ್, ಜಾಸ್ತಿ ಮಾತಾಡಬಾರ್ದು, ಒಂದೇ ನಿಮಿಷ, ಪೇಷಂಟ್ನ ಓಟಿಗೆ ಕರ್ಕೊಂಡು ಹೋಗಬೇಕು. ಬ್ಲೀಡಿಂಗ್ ಕಡಿಮೆ ಆಗೋಕೆ ಔಷಧಿ ಕೊಟ್ಟರೂ ಯಾವ ಪ್ರಯೋಜನವೂ ಆಗಿಲ್ಲ. ಆದಷ್ಟು ಬೇಗ ಆಪರೇಷನ್ ಮಾಡಿ ಮುಗಿಸ್ಬೇಕು ಅಲ್ಲಿದ್ದವರು ಹೇಳಿದಾಗ ಸನ್ನಿಧಿ ತನ್ನ ಕೈ ಉದ್ದ ಮಾಡಿದಾಗ ವೇದಾಂತ್ ಅವಳಿಗೆ ಕೈ ನೀಡಿದ್ದ. ವೇದಾಂತ್, ಈ ಜನ್ಮದಲ್ಲಿ ನಿನ್ನ ಋಣ ತೀರಿಸೋಕೆ ನನ್ನ ಕೈಲಿ ಆಗಿಲ್ಲ. ಮುಂದಿನ ಜನ್ಮದಲ್ಲಿ ಮತ್ತೆ ನಿನ್ನ ಹೆಂಡತಿಯಾಗಿ ಬರಬೇಕು ಅಂತ ಆ ದೇವರಲ್ಲಿ ಬೇಡಿಕೊಳ್ತಿದ್ದೀನಿ. ನಾನು ನಿನ್ನ ಜೊತೆ ಇಲ್ಲ ಅಂತ ನೀನು. ಮುಂದೆ ಅವಳಿಂದ ಮಾತಾಡಲು ಸಾಧ್ಯವಾಗಿರಲಿಲ್ಲ. ಅರಿವಳಿಕೆಯ ಪ್ರಭಾವದಿಂದ ಅವಳು ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಳು. ಅವನು ನಿಧಾನವಾಗಿ ಅವಳ ಮುಂಗುರುಳು ನೇವರಿಸಿ ಅವಳ ಹಣೆಗೆ ಅವಳ ಆಸೆಯಂತೆ ಸಿಹಿ ಮುತ್ತು ನೀಡಿದ್ದ. ಅವಳ ಬಿ ಪಿ, ಪಲ್ಸ್ ರೇಟ್ ಎಲ್ಲ ಚೆಕ್ ಮಾಡುತ್ತಿದ್ದರು. ಬಿ ಕ್ವಿಕ್, ಇನ್ನೂ ಲೇಟ್ ಮಾಡೋ ಹಾಗಿಲ್ಲ. ಅವಳನ್ನು ಸ್ಟ್ರೆಚರ್ ಮೇಲೆ ಮಲಗಿಸಿ ಓಟಿಯತ್ತ ಕರೆದೊಯ್ಯತೊಡಗಿದರು. ಸಾನು, ನೀನು ನನ್ನ ಬಿಟ್ಟು ಹೋದರೆ ನಾನು ಜೀವಂತವಾಗಿ ಇರ್ತೀನಿ ಅನ್ಕೊಂಡ್ಯಾ? ನೀನು ಈ ಭೂಮಿಯಿಂದ ಹೊರಟು ಹೋದ ಮತ್ತಿನ ಕ್ಷಣದಲ್ಲಿ ನಾನು ನಿನ್ನನ್ನು ಹಿಂಬಾಲಿಸಿಕೊಂಡು ಬರ್ತೀನಿ. ನಮ್ಮ ಇಬ್ಬರು ಮಕ್ಕಳು ಅನಾಥವಾಗಿ ಬಿಡುತ್ತವೆ ವೇದಾಂತ್ ಮನದಲ್ಲೇ ಹೇಳಿಕೊಂಡ. ವೇದಾಂತ್ ಹೊರಗಡೆ ಅತ್ಯಂತ ಆತಂಕದಿಂದಲೇ ಕುರ್ಚಿಯೊಂದರಲ್ಲಿ ಕುಸಿದು ಕುಳಿತಿದ್ದ. ಅದೆಷ್ಟು ಹೊತ್ತಾಗಿತ್ತೋ ಅವನಿಗೇ ಗೊತ್ತಿಲ್ಲ. ಸಾರಿ ಸರ್, ಪೇಷಂಟ್ನ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ. ಅರ್ಜೆಂಟಾಗಿ ಇನ್ನೆರಡು ಬಾಟಲ್ ರಕ್ತ ಬೇಕು. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ರಕ್ತಕ್ಕೆ ವ್ಯವಸ್ಥೆ ಮಾಡಿ ಆಪರೇಷನ್ ಥಿಯೇಟರ್ನಿಂದ ಹೊರಬಂದ ನರ್ಸೊಬ್ಬರು ಹೇಳಿದಾಗ ತಂದೆ ಆಗ ತಂದುಕೊಟ್ಟ ಬ್ಲಡ್ ಬ್ಯಾಂಕ್ನಲ್ಲಿ ಎರಡೇ ಬಾಟಲ್ ರಕ್ತ ಇದ್ದಿದ್ದು. ಈಗ ಅರ್ಜೆಂಟಾಗಿ ರಕ್ತ ಬೇಕಾಗಿತ್ತು. ಹಾಗಾದರೆ ತನ್ನ ಸಾನು? ವೇದಾಂತ್ಗೆ ಕಣ್ಣು ಕತ್ತಲಿಟ್ಟಂತಾಗಿತ್ತು. ಓಟಿಯ ಹೊರಗೆ ಈಗಲೂ ಕೆಂಪು ದೀಪ ಉರಿಯುತ್ತಿತ್ತು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.